ಹಾಯ್ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಇಲ್ಲಿ ನಾವು ರೆಗ್ಯುಲರಾಗಿ ನಾನು ಬರುವಂಥ ದೇವಸ್ಥಾನಕ್ಕೆ ನಮ್ಮ ತೋಟದ ಹತ್ರ ಇದೆ, ಚೌಡಮ್ಮನ ದೇವಸ್ಥಾನ ಇದು. ಇಲ್ಲಿಗೆ ನಾನು ಬರ್ತಾನೆ ಇರ್ತೀನಿ ಆವಾಗವಾಗ. ಮತ್ತು ಇವಾಗ ಸ್ವಲ್ಪ ಶಿಫ್ಟಿಂಗು, ಪ್ಯಾಕಿಂಗು ಮತ್ತು ಆ ಬ್ಯುಸಿಯಲ್ಲಿರೋದ್ರಿಂದ ಮತ್ತೆ ಅಲ್ಲಿ ಹೋದರೆ ಬೇಗ ಈ ಕಡೆ ಬರೋಕ್ಕಾಗಲ್ಲ ಅಂತ ಟೈಮ್ ಇತ್ತು, ಫ್ರೀ ಇದ್ವಿ ಅಂತ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಡಿಸೈಡ್ ಮಾಡಿ ದೇವಸ್ಥಾನಕ್ಕೂ ಹೋದಂಗಾಗತ್ತೆ ಮತ್ತು ತೋಟಕ್ಕೂ ಹೋಗದೆ ತುಂಬ ದಿನ ಆಗಿತ್ತು, ಅದಕ್ಕೆ ಹೋಗೋಣ ಅಂತ ದೀಪು ಅವತ್ತು ರಜಾ ಹಾಕಿದ್ರು ಆಫೀಸಿಗೆ, ಫ್ರೀ ಇದ್ವಿ, ಅದಕ್ಕೆ ಹೋಗ್ಬಿಟ್ಟು ಬಂದ್ವಿ. ಬಟ್ ನಾವು ಹೋಗೋಷ್ಟೊತ್ತಿಗೆ ತುಂಬಾ ಟೈಮ್ ಆಗಿತ್ತು, ದೇವ್ ದೇವಸ್ಥಾನ ಬಾಗಿಲಾಕಿತ್ತು. ಆಮೇಲೆ ಪಾಪುಗೆ ಅಲ್ಲಿ ಇದನ್ನು ಅಲ್ಲೇ ಎದುರುಗಡೆನೆ, ದೇವಸ್ಥಾನದ ಎದುರುಗಡೆ ಮತ್ತು ನಮ್ಮ ತೋಟದಲ್ಲೂ ಅಷ್ಟೇ ಈ ಥರ ತುಂಬ ಕಾಲುವೆಗಳಲ್ಲಿ ನೀರು ಬಿಡ್ತಾ ಇರ್ತಾರೆ. ಇವಾಗ ಸಮ್ಮರ್ ಅಂದರೆ ತುಂಬ ಬಿಸಿಲಿದೆ ಅಲ್ವಾ, ಅಲ್ಲಿ ನೀರು ಬಿಡ್ತಾ ಇರ್ತಾರೆ. ಎಷ್ಟು ಕ್ಲಿಯರಾಗಿ ಕ್ಲೀನಾಗಿತ್ತು ನೀರು. ಅವಳಿಗೆ ಅದು ಇಷ್ಟ ಆಗ್ಬಿಟ್ಟು ಅವಳಿಗೆ ಅಲ್ಲಿಂದ ಆಚೆ ಬರೋಕ್ಕೆ ಇಷ್ಟನೇ ಆಗ್ತಿರ್ಲಿಲ್ಲ. ಎಷ್ಟು ಬಾ ಅಂದರೂ ಬರ್ತಾ ಇರಲಿಲ್ಲ. ನೀವೇ ನೋಡಿ.
ಬಾ ಮನೆಗೆ ಹೋಗೋಣ, ಮನೆಗೆ ಹೋಗೋಣ ಬಾ. ಏ ಎತ್ಕೊಳ್ರಿ, ಮನೆಗೆ ಹೋಗೋಣ ಬಾ, ಮನೆಗೆ ಹೋಗೋಣ ಬಾರೇ. ಎತ್ಕೊಳ್ರಿ ಅವಳಿಗೆ, ಹೋಗೋಣ ಮನೆಗೆ.
ಮಳೆ ಬಂತು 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 ಬಂತು.
ಏ ಬಾ ಮನೆಗೆ ಹೋಗೋಣ ಬಾ,
ಬಾ ಪಾಪ ಮನೆಗೆ ಹೋಗೋಣ ಬಾ.
ಬಾರೇ.
ನೋನ್ ನೋಡಮ್ಮ ಬಾ ಮನೆಗೆ ಹೋಗೋಣ ಪಾಪ. ಅಯ್ಯ ಬಂತು ಬಂತು ಬಂತು, ಅಲ್ಲಿ ಜಂಪ್.
ಬಂತು ಬಂತು
ಅಯ್ಯೋ
ಅಯ್ಯಯ್ಯೋ ದೀದ್ಯಾ ಬಾ, ಸಾಕು
ಅಯ್ಯ ಬಾ ಹೋಗೋಣ ಬಾ ಬಾ.
ಹೋಗೋಣ ಬಾ.
ಏನು ಮಾತಾಡ್ತಾಳಲ್ಲ.
ಕರೀರಿ ಕರೀರಿ.
ಸರಿ ಇವಾಗ ಈ ಕಡೆ ಬರ್ರಿ, ನಾನು ಏನು ಹೆಂಗ್ ಹಾ ನಡಿಯಪ್ಪ ಹೋಗೋಣ ಬರ್ರಿ.
ಇರಮ್ಮ, ಏನು ಮಾತಾಡ್ಬೇಡ್ರಿ,
ಬಾ ಹೋಗೋಣ ಮನೆಗೆ.
ಸಾಕು ಬಾರಪ್ಪ,
ಸಾಕು ಬರಪ್ಪ ಹೋಗೋಣ. ಬಿಸಾಕೋದು ಬಿಸಾಕೋ.
ಬಾ ಹೋಗೋಣ. ದೀತ್ಯಾ ಸಾಕು ಬಾ,
ನೋ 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 ಅನ್ನು.
ದೀತ್ಯಾ ಬಾ ಹೋಗೋಣ. ರೆಡಿ ಎತ್ಕೊ, ರೆಡಿ ಅವಳಿಗೆ ಹೋಗೋಣ,
ಹಾ ಏನಪ್ಪ
ಎತ್ಕೊ ಹೋಗೋಣ ಅವಳಿಗೆ ನಾವು.
ಎತ್ಕೊ ಎತ್ಕೊಳ್ರಿ ಎತ್ಕೊಳ್ರಿ ಅವಳಿಗೆ ಹೋಗೋಣ.
ಇಲ್ಲೇ ಇರ್ತೀಯಾ? ಬಂತ್ ಬಂತ್ ಬಂತ್.
ಬಿಸಿ
ನೋಡಿದ್ರಲ್ಲ, ಬರ್ತಾನೆ ಇರಲಿಲ್ಲ. ಎಲ್ಲರಿಗೂ ಬಾಯಿ ಮುಚ್ಚಿಸ್ತಾ ಇದ್ಲು, ಏಯ್ ನಾನು ಬರಲ್ಲ, ನೋ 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 ಅಂದ್ಕೊಂಡು. ಚೆನ್ನಾಗಿತ್ತು. ಅವಳಿಗೆ ಆ್ಯಕ್ಚುಲಿ ನಮ್ಮ ತೋಟದಲ್ಲೇ, ತೋಟದ ಪಕ್ಕನೇ ಒಂದು ಸಣ್ಣದಾಗಿ ಚಾನಲ್ ಥರ ಹರ್ಕೊಂಡು ಹೋಗುತ್ತೆ, ಅಲ್ಲಿ ಆಟಾಡ್ಸೋಣ ಅಂದ್ಕೊಂಡಿದ್ವಿ. ಬಟ್ ಇಲ್ಲ ಆದರೆ ಅವಳು ಆರಾಮಾಗಿ ಏನೂ ಹಾಳ ಇರಲ್ಲ, ಏನೂ ಇರಲ್ಲ, ಚೆನ್ನಾಗಿರುತ್ತಲ್ಲ. ತುಂಬ ದಿನ ಬೇರೆ ಆಯಿತು. ಇಲ್ಲಿ ಕರ್ಕೊಂಡು ಬಂದರೆ ಅವಳಿಗೆ ರೆಗ್ಯುಲರಾಗಿ ಅದು ನೀರೆಲ್ಲ ಇತ್ತು ಅಂದ್ರೇ ಅವಳಿಗೆ ಕರ್ಕೊಂಬರೋದು. ಫ್ರೆಶ್ಶಾಗಿ ನೀರು ಬಿಟ್ಟಿರ್ತಾರೆ, ಹರಿಯೋ ನೀರಲ್ಲಿ ಎಷ್ಟೊತ್ತು ಆಟ ಆಡೋಕ್ಕೆ ಬಿಟ್ಟರು ಏನೂ ತೊಂದರೆ ಇಲ್ಲ. ಸೊ ಆರಾಮಾಗಿ ಆಟ ಆಡಿಕೊಂಡು ನಾವು ನಮ್ಮ ತೋಟಕ್ಕೆ ಬಂದ್ವಿ. ಅಲ್ಲಿಂದ ತುಂಬಾ ನಿಯರು ನಮ್ಮ ತೋಟಕ್ಕೆ ಬಂದು ತುಂಬ ದಿನ ಆಗಿತ್ತು. ನಾನು ಆಗಲೇ ಹೇಳ್ದಂಗೆ ತೋಟಕ್ಕೆ ಬರದೆ ಅಂತೂ ಒಂದು ಏಳೆಂಟು ತಿಂಗಳು ಮೇಲೆ ಆಗಿತ್ತು, ತುಂಬ ದಿನ ಆಗೋಗಿತ್ತು. ಅದರಲ್ಲೂ ನಾನು ದೀಪು ಬಂದೇ ಇರಲಿಲ್ಲ. ಇದು ಬಂದು ನಮ್ಮದು ಫಸ್ಟು ತೋಟ ಕಟ್ಟಿದ್ದಿದ್ದು, ಹಳೆಯ ತೋಟ ಇದು. ಆಮೇಲೆ ಇವಾಗ ಈ ಕಡೆ ಹೋಗ್ತಾ ಇದ್ದಾರಲ್ಲ, ಈ ಕಡೆ ಇದು ಇನ್ನೊಂದು ನಮ್ಮ ಮದುವೆಕ್ಕಿಂತ ಮುಂಚೆ ಆ ಟೈಮಲ್ಲಿ ಕಟ್ಟಿದ ತೋಟ.
ಅಲ್ಲಿಂದ ನಿಂತ್ಕೊಂಡ್ರೆ ಏನು ಫುಲ್ ಫೀಲ್ಡ್ ಕಾಣಿಸೋ, ಎಷ್ಟು ದೊಡ್ಡವಾಗ್ಬಿಟ್ಟವ ಮರ.
ಇಲ್ಲಿ ಫೀಲ್ಡ್ ಕಾಣಿಸೋದು ಆ ಕಡೆಗೆ. ಹ್ಮ್
ಅವಲ್ಲ ಅಡಿಕೆ ಕಾಯಿ ಬಂದ್ಬಿಟ್ಟಿದೆ. ಎಷ್ಟು ಬೇಗ ಹೋಗುತ್ತೆ ನೋಡು ಟೈಮು. ಕರೆಕ್ಟ್ ನಾ ಮದ್ವೆಕ್ಕಿಂತ ಮುಂಚೆ ಹಾಕಿದ್ದೇನೋ, ನಮ್ಮ ಮದುವೆ ವರ್ಷದಲ್ಲಿ ಹಾಕಿದ್ದು ನಮ್ಮ ತೋಟ. ಅದೊಂದು ನೆನಪಿರುತ್ತೆ ನಮ್ಮ ಮದುವೆ ಟೈಮಲ್ಲಿ ಹಾಕಿದ್ದು ಅಂತ. ಇದ್ರಲ್ಲಿ ಮಾವಿನಕಾಯಿ ಯಾವಾಗ ಬಿಡುತ್ತೋ, ನಾನು ಯಾವಾಗ ತಿಂತೀನೋ. ಹಾ, ಅದು ಕಟ್ ಮಾಡ್ತಾ ಇದ್ರೆ ಮತ್ತೆ ಚಿಗುರುತ್ತೆ. ಅಂದ್ರೆ ಸಣ್ಣದಾಗೆ ಅದೇನೋ ಅಂತಾರಲ್ಲ, ಆ ಥರ ಬೆಳೆಸ್ಬೇಕು. ಇದೇನೋ ಟ್ಯಾಕ್ಟ್ರಿ ಓಡಿಸಿರೋದು.
ಬಾಬಾ come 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 come.
ನಮ್ಮದು ಗೊತ್ತಾಗುತ್ತೆ.
ಬಿಡಿ, ಕೆಳಗೆ ಕೈ ಬಿಡಿ, ಅವಳು ಬಿಡ್ತಾರೆ.
ಕೈ ಬಿಡು, ಅವಳು ಆರಾಮಾಗಿ ಓಡಾಡ್ತಾಳೆ ಅಲ್ಲೇ, ನಿಮ್ಮ ಮುಳ್ಳು ಎಲ್ಲ ಏನಿಲ್ಲಲ್ಲ.
ನಮ್ಮದು ಫೋರ್ ಏಕರ್ಸು ಫುಲ್ಲು ಇದೇ ಬರುತ್ತೆ, ಅಡಿಕೆ ತೋಟನೇ ಬರುತ್ತೆ. ಇವಾಗ ಅಡಿಕೆಕಾಯಿ ಸೀಸನ್ ಅಲ್ವಾ, ಕಟ್ ಮಾಡ್ತಾ ಇರ್ತಾರೆ ಮಂತ್ಲಿ ಒನ್ಸು. ಇದಿಷ್ಟು ಕಂಪ್ಲೀಟಾಗೆ ನಮ್ಮ ಅಪ್ಪ ಅಮ್ಮನೇ ನೋಡ್ಕೊಳ್ಳೋದು, ಅವರಿಬ್ಬರೇ ನೋಡ್ಕೊಳ್ಳೋದು. ನಾವು ಯಾರಿಗೂ ಇಟ್ಟಿಲ್ಲ ನೋಡ್ಕೊಳ್ಳೋಕ್ಕಾಗಲಿ ಏನಕ್ಕಾಗಲಿ. ನಮ್ಮಮ್ಮ ಬರ್ತಾನೆ ಇರ್ತಾರೆ ತೋಟಕ್ಕೆ ಬಂದು ಕೆಲಸ ಮಾಡೋದು ಅದೆಲ್ಲ ಮಾಡ್ತಾನೆ ಇರ್ತಾರೆ. ಹಾಗೆ ನಾವು ಬರೋದೇ ಇಲ್ಲ, ಪಾಪ ಅವ್ರು ನಮಗೋಸ್ಕರ ಮಾಡ್ತಾ ಇರ್ತಾರೆ. ನಾವು ಯಾವಾಗಾದರೂ ಒಂದ್ಸಲ ಹಿಂಗೆ ಬರ್ತೀವಿ. ಬಟ್ ಮುಂದೆ ಎಲ್ಲ ನಾವು ನೋಡ್ಕೋಬೇಕಾಗತ್ತೆ, ಅದೆಲ್ಲ ಫ್ಯೂಚರ್ ಡೇಸ್ಗೆ. ಇವಾಗ ಸದ್ಯಕ್ಕೆ ಅವರು ನಮಗೆಲ್ಲ ಸ್ಪೂನ್ ಫೀಡಿಂಗ್ ಥರ ಎಲ್ಲದನ್ನು ರೆಡಿ ಮಾಡಿ ಕೈಗೆ ಕೊಡ್ತಾ ಇದ್ದಾರೆ. ಈ ಥರ ಪಾಪುಗಿಲ್ಲಿ ಇದರಲ್ಲಿ ಆಟ ಆಡಿಸ್ತಾ ಇದ್ದೀವಿ.
ಇಟ್ಕೋ, ಕಾಲು ಇಟ್ಕೋ, ಕಾಲು ಮಡ್ಚು. ಹ್ಮ್
ಹಿಡ್ಕೊ ಮಗ ಗಟ್ಟಿಗೆ.
ಇಟ್ಕೊಳ್ಳಿ ಜಲ್ದಿ.
ಜಾರಬಂಡಿ ಜಾರಬಂಡಿ ಅದು.
ಹ್ಮ್
ಜೀ ಭಾಳ ಜಲ್ದಿ ಕೂತ್ಕೋಬೇಕು.
ಕುತ್ಕೋ ಕುತ್ಕೋ, ಬೇಗ ಹೋಗಿ ಕುತ್ಕೋ, ಚೆನ್ನಾಗಿರ್ತೈತೆ, ಸೂಪರ್ ಇರುತ್ತೆ, ಕುತ್ಕೋ.
ಕುತ್ಕೊಳ್ರಿ ನೋಡು.
ಕೂತ್
ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋ.
ಬಾರಮ್ಮ, ಫೋಟೋ ಹೊಡಿ ಬಾ, ಎದ್ದು ಬಾ.
ಹ್ಮ್ ಗಟ್ಟಿ ಹಿಡ್ಕೋ, ಗಟ್ಟಿ ಹಿಡ್ಕೋ.
ಹೊಡಿತಿದ್ದೀನಿ ಮಾಡು.
ಹಾ ಹೋಗಿ. ಸೋ ಬಾಯ್ ಬಾಯ್ ಏನಪ್ಪ.
ಸೈಡ್ ಬರ್ರಿ.
ಏ ಬಿಟ್ಲು.
ದೀಪ ಇತ್ತ ಬರ್ರಿ, ಇತ್ತ ಕರ್ಕೊಂಬರ್ರಿ.
ಸರಿ ಸರಿ. ಹಾ
ಅಯ್ಯೋ,
ಬಿಡ್ರಿ ಕೈ, ಅವಳು ಇಟ್ಕೊಳ್ಳಿ.
ಹ್ಞೂ, ಹಿಡ್ಕೋದು.
ಈ ಥರ ನಮ್ಮದೇ ತೋಟ ಇದ್ದಾಗ ಚೆನ್ನಾಗಿರುತ್ತೆ, ಬಂದು ಎಂಜಾಯ್ ಮಾಡಿಕೊಂಡು ಅಡುಗೆ ಮಾಡ್ಕೊಂಡೆಲ್ಲ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಬಟ್ ನಮ್ಮ ತೋಟದಲ್ಲಿ ಆ ಥರ ಅಡುಗೆ ಎಲ್ಲ ಮಾಡೋಂಗಿಲ್ಲ, ನಾನ್ ವೆಜ್ ಎಲ್ಲ ಮಾಡೋಂಗಿಲ್ಲ, because ದೇವರಿದೆ ಅಂತ. ಸೊ ನಮ್ಮಮ್ಮ ಡ್ಯಾಡಿ ಬಂದರೆ ಬಿಸಿಲಲ್ಲಿ ಬೆಳಗ್ಗಿಂದ ಸಂಜೆ ತನಕ ಇರ್ತಾರೆ. ನಾವು ಒಂದು ಗಂಟೆಯಲ್ಲಿ ಒಂದು ರೌಂಡ್ ಹೊಡ್ಕೊಂಬರಕ್ಕೆ ಸುಸ್ತಾಯಿತು ಆ್ಯಕ್ಚುಲಿ. ಮುಂದೆ ನಾನು ಇಷ್ಟೊತ್ತು ಇವ್ರ ಥರ ಎಲ್ಲ ಬಂದು ಮಾಡೋದು ತುಂಬಾ ಕಷ್ಟ ಇದೆ ನನಗೆ. ಬಟ್ ನೋಡೋಣ ಫ್ಯೂಚರ್ ಡೇಸಲ್ಲಿ. ಇದು ಬಂದು ಈಗ ಜಸ್ಟ್ ಒಂದು ಟೂ ತ್ರೀ ಮಂತ್ಸ್ ಆಯಿತು ಅಷ್ಟೇ ಈ ಹೊಸ ತೋಟನ ಮಾಡ್ತಾಯಿದ್ದೀವಿ. ಇವಾಗ ಒಂದು ತ್ರೀ ಫೋರ್ ಮಂತ್ಸ್ ಆಯಿತು ಅಂದ್ಕೊಳ್ಳಿ ಅಷ್ಟೇ. ಅದನ್ನು ತೋರಿಸ್ತಾಯಿದ್ರು ನಮ್ಮಮ್ಮ. ಅಷ್ಟೊತ್ತಿಗೆ ಪಾಪಕ್ಕೆ ಫುಲ್ ಕಂಪ್ಲೀಟಾಗಿ ನಿದ್ದೆ ಬಂದುಬಿಟ್ಟಿತ್ತು. ಅವಳು ಚೆನ್ನಾಗಿ ನೀರಲ್ಲಿ ಆಟಾಡಿದ್ಲಲ್ಲ, ಸೊ ನಿದ್ದೆ ಬಂದುಬಿಡ್ತು. ಸೊ ಮನೆಗೆ ಬಂದು ಚೆನ್ನಾಗೆ ನಿದ್ದೆ ಹೊಡೆದ್ವಿ, ಚೆನ್ನಾಗಾಯಿತು ಅವತ್ತಿನ ಡೇ. ನಾವು ಹಿಂಗೆ ಹೊರಗೆ ಹೋದಾಗ ನಾನೇನಾರು ತಿನ್ಕೊಂಬಿಡ್ತೀನಿ ಈವ್ನಿಂಗ್ ಟೈಮ್ ಆದರೆ ಒಂಚೂರು ಗೋಬಿ ಇಲ್ಲ ಪಾನಿ ಇಲ್ಲ ಇಡ್ಲಿ ದೋಸೆ ಆ ಥರ. ಬಟ್ ಪಾಪುಗೆ ಈ ಥರ ಕಬ್ಬಿನ ಹಾಲು ಕುಡಿಸ್ತೀವಿ, ಅವಳು ತುಂಬ ಇಷ್ಟಪಟ್ಟು ಕುಡಿತಾಳೆ ಮತ್ತು ಒಳ್ಳೆಯದು ಅಂತ ಕುಡಿಸ್ತೀವಿ. ಆಮೇಲೆ ನೆಕ್ಸ್ಟ್ ಡೇ ದೀಪು ಆಫೀಸಿಂದ ಬರೋದು ಚಿಕ್ಕಮಂಗ್ಳೂರಿಂದ ಆಲ್ಮೋಸ್ಟ್ ಏಯ್ಟ್ ಓ ಕ್ಲಾಕ್ ಆಗುತ್ತೆ. ನಾನು ಅಷ್ಟೇ ಮನೆಯಿಂದ ಸಿಟಿ ಬಸ್ಸಲ್ಲಿ ಹೊರಟಿದ್ದೆ. ತುಂಬ ದಿನ ಆಗೋಗಿತ್ತು ನಾನು ಸಿಟಿ ಬಸ್ಸಲ್ಲಿ. ನಾನು ಲಿಟ್ರಲಿ ಬಂದೇ ಇರಲಿಲ್ಲ. ನಮ್ಮ ಮನೆ ಹತ್ರ ಎರಡು ನಿಮಿಷಕ್ಕೊಂದು ಸಿಟಿ ಬಸ್ ಬಂದ್ರೂ ನಾನು ಆಟೋದಲ್ಲಿ ಹೋಗ್ತಿದ್ದೆ ಹೊರತು ಸಿಟಿ ಬಸ್ಸಿಗೆ ಬಂದೇ ಇರಲಿಲ್ಲ. ಆವತ್ತು ಒಬ್ಬಳೇ ಇದ್ದೀನಲ್ಲ, ಹೋಗ್ಬಿಡೋಣ ಸಿಟಿ ಬಸ್ಗೆ ಅಂತ ಬಂದೆ. ಇನ್ನು ದೀಪು ಬರೋಕ್ಕೆ ಟೈಮ್ ಇತ್ತು ಅಂತ. ನಾವು ಇವಾಗ ಬಂದಿರೋದು ಸೋಫಾನ ಕಸ್ಟಮೈಸ್ ಮಾಡಿಸೋಣ ಅಂತ, ಸೋಫಾ ತೊಗೊಳ್ಳೋಣ ಹೊಸದು ಅಂತ ಅಂದ್ಕೊಂಡಿದ್ವಿ. ಬಟ್ ಹೊಸದೇ ಮಾಡಿಸೋಣ ಅಂತ ಯಾಕೆ ಅಂದ್ಕೊಂಡ್ವಿ ಅಂದರೆ, ನಾವೇ ಹೆಂಗೆ ಬೇಕಂಗೆ ಯಾಕೆ ಮಾಡಿಸೋಣ ಅಂತ ಅಂದ್ಕೊಂಡ್ವಿ ಅಂದರೆ, ಇನ್ನೊಂದು ಒಂದು ಬಾಳಿಕೆ ಜಾಸ್ತಿ ಬರುತ್ತೆ. ಮತ್ತು ಇದು ಅಮ್ಮನ ಮನೆ ಇದೆಲ್ಲ, ಅಂದರೆ ನಮ್ಮದು ಮನೆ ಇದೆಲ್ಲ ಸ್ವಂತ ಮನೆ, ಅಲ್ಲಿ ಕೆಳಗಡೆ ನಾವೆಲ್ಲ ಬಾಡಿಗೆ ಕೊಟ್ಟಿದ್ದೀವಿ ಮಳ್ಗಿನ, ಅಲ್ಲೇ ಅವರೇ ಸೋಫಾ ಮಾಡ್ತಾರೆ ಆಯಿತಾ. ಸೊ ನಮ್ಮ ಅಂಗಡಿಯಲ್ಲೇ ಇರೋದ್ರಿಂದ ನಾವು ಅಲ್ಲೇ ಮಾಡ್ಸೋಣ ಬನ್ನಿ, ಕುತ್ಕೊಂಡು ನೋಡಿ ಮಾತಾಡಿ ಮಾಡಿಸ್ಕೊಳ್ಳಿ ಅಂತ ಹೇಳಿದರು. ಅದಕ್ಕೆ ಕರೆದಿದ್ರು, ಹೋಗಿದ್ವಿ. ಕಲರ್ ಕಾಂಬಿನೇಷನ್ ಮಾಡೋಕ್ಕೆ ನಂಗೆ ಸಿಕ್ಕಾಪಟ್ಟೆ ಇದಾಗಿತ್ತು. ನನಗೆ ಒಂದೇ ಕಲರು ಡೀಸೆಂಟಾಗಿ ಮಾಡಿಸ್ಬೇಕು ಅಂತ ಇಷ್ಟ ಆಯಿತು. ದೀಪುಗೆ ಇಷ್ಟ ಆಗೋ ಕಲರ್ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಲೈಕ್ ಅವರಿಗೆ ಒಂಥರ ವೈಟಿಶ್ ನೋಡ್ತಾಯಿದ್ರು, ಆ ಥರದ್ದು ಬೇಡ, ಗಲೀಜಾಗತ್ತೆ, ಪಾಪು ತುಂಬ ಗಲೀಜು ಮಾಡ್ತಾಳೆ ಬೇಡ ಅಂತ ನಾನು. ಆಮೇಲೆ ಪೇಸ್ಟಲ್ ಕಲರ್ಸಲ್ಲಿ ನೋಡಿದ್ವಿ, ಡಾರ್ಕ್ ಕಲರಲ್ಲಿ ನೋಡಿದ್ವಿ. ನಾವು ನೋಡ್ತಾ ಇರೋ ಸೋಫಾಕ್ಕೆ ಒಂದು ಕಲರ್ ಇದು ಸೂಟ್ ಆಗ್ತಾ ಇರಲಿಲ್ಲ. ಈ ಥರ ಏನೇನೋ ಪ್ರಾಬ್ಲಮ್ಸ್ಗಳು ಅಲ್ಲೇ ಒಂದು ಟೂ ಅವರ್ಸ್ ನಾವು ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಪಾಪ ಪಾಪುನು ಮನೇಲಿ ಅಲ್ಲಿ ನಮ್ಮ ಮನೇಲಿ ಬಿಟ್ಟು ಬಂದಿದ್ದೆ, ಅಂದರೆ ಗೋಪಾಳದಲ್ಲಿ. ಅಷ್ಟೊತ್ತಿಗೆ ಟೈಮ್ ಆಗಿತ್ತು. ಅದಕ್ಕೆ ನಾನು ದೀಪು ಹತ್ತು ಗಂಟೆ ಆಯ್ತಲ್ಲ ಹೊರಗೆ ತಿನ್ಕೊಂಡು ಹೋಗೋಣ ಅಂತ ನಮ್ಮ ಶಿವಮೊಗ್ಗದ one of the best hotel Taj ಹೋಟೆಲಿಗೆ ಬಂದಿದ್ವಿ. ಇಲ್ಲಿ ರಾತ್ರಿ ಹನ್ನೆರಡು ಗಂಟೆ ಆದರೂ ನಿಮಗೆ ಒಳ್ಳೆ ಬಿರಿಯಾನಿ ಸಿಗುತ್ತೆ. ಅಲ್ಲಿ ಬಂದು ಬಿರಿಯಾನಿ ಕಬಾಬ್ ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ಆಮೇಲೆ ಇದು ನೆಕ್ಸ್ಟ್ ಡೇ ಬೆಳಗ್ಗೆನೆ ಪಾಪು ನೋಡಿ ಇಲ್ಲಿ ಜುಟ್ಟಾಕ್ಬಿಟ್ಟಿದ್ದೆ ಅವಳಿಗೆ. ಇವಾಗ ನಾವು ಚಿಕ್ಕಮಂಗ್ಳೂರೆಲ್ಲ ಶಿಫ್ಟ್ ಆದಮೇಲೆ ನಮಗೆ ಇವಾಗ ತುಂಬ ನಿಯರ್ ಆಗಿಬಿಡುತ್ತೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಎಲ್ಲ ಸಿಕ್ಕಾಪಟ್ಟೆ ನಿಯರ್ ಆಗೋದ್ರಿಂದ ವಿತಿನ್ ಒಂದು ಟೂ ಅವರ್ಸ್ಗೆಲ್ಲ ಹೋಗ್ಬಿಡ್ಬೋದು ನಾವು. ಅದಕ್ಕೋಸ್ಕರ ಅಲ್ಲಿ ಹೋದಾಗ ಮುಡಿ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ ಇನ್ನೊಂದ್ಸಲಿ. ನೋಡಿ ನಮ್ಮನೆ ಅವಸ್ಥೆ ಇವಾಗ ಸದ್ಯಕ್ಕೆ ಈ ರೀತಿ ಇದೆ, ಎಲ್ಲ ಹರಡ್ಕೊಂಡು ಕುತ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನನಗೆ ವ್ಲಾಗ್ಸ್ಗಳು ಮಾಡೋಕ್ಕಾಗ್ತಿಲ್ಲ ಅಷ್ಟೇ. ಅದ್ರ ಜೊತೆಗೆ ಸ್ವಲ್ಪ ದೀಪು ಇವತ್ತು ಮನೇಲೇ ಇದ್ದರು ಅಂತ ನಾನು ಪ್ಯಾಕಿಂಗು ಅದು ಇದು ಇದ್ರೂ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಬರೋಣ ಡಿ ತ್ರೀ ಫ್ಯಾಷನ್ಸ್ದು ಅಂತ ಅಂದ್ಕೊಂಡೆ. ನೋಡಿ ಎಲ್ಲ ಹೊರಗಡೆ ಬೆಡ್ಶೀಟ್ಗಳನ್ನೆಲ್ಲ ತೊಳ್ದಾಕೊಳ್ತಾ ಇದ್ದೀವಿ, ಬಿಸಿಲಿತ್ತಲ್ವ ಅದಕ್ಕೋಸ್ಕರ. ಆಮೇಲೆ ತುಂಬ ಐಟಮ್ಸು ಕೆಲವ್ರಿಗೆ ಕೊಟ್ಬಿಡೋಣ, ತೊಗೊಂಡು ಹೋಗೋದೇ ಬೇಡ ಅನ್ನೋಕ್ಕೆ ಕೆಲವೊಂದು ಐಟಮ್ಸ್ಗಳಿತ್ತು ಈ ಥರ. ಇದೆಲ್ಲ ಒಳ್ಳೊಳ್ಳೆ ಶೂನೇ, ಸುಮ್ಮನೆ ಬಿಸಾಕೋಕ್ಕಾಗಲ್ಲ ಆ ಥರ ಶೂಗಳು ಎಲ್ಲ ನಾಲ್ಕು ಐದು ಹತ್ತು ಸಾವಿರ ತನಕ ತೊಗೊಂಡಿರೋ ಶೂಗಳು. ವರ್ಷಕ್ಕೊಂದು ಎರಡು ಶೂ ತೊಗೊಳ್ತಾರವರು, ಮತ್ತೆ ಅದನ್ನು ಯೂಸ್ ಮಾಡಲ್ಲ ಈ ಥರ. ಮತ್ತು ಎಲ್ಲ ಕಂಪ್ನಿದೆ ಪೂಮದ್ದು ಅಂಥದ್ದು ಇಂಥದ್ದೇ. ಸೊ ಅದನ್ನೆಲ್ಲ ಯಾರಿಗೆ ಯೂಸ್ ಆಗುತ್ತೆ ಅವರಿಗೆಲ್ಲ ಕೊಡೋಣ ಅಂತ ತೆಗ್ದಿಟ್ಟಿದ್ದೆ. ಇದ್ರ ಜೊತೆಗೆ ಇದು ನಮ್ಮ ಪಾಪು ನಾಮಕರಣ ಟೈಮಲ್ಲಿ ರಿಟರ್ನ್ ಗಿಫ್ಟ್ನ ತಂದಿದ್ವಲ್ಲ, ಸುಮಾರಷ್ಟು ಇನ್ನೂ ಒಂದು ಹಂಡ್ರೆಡ್ ಪೀಸಸ್ ಉಳಿದಿತ್ತು, ಅದನ್ನು ಕೂಡ ತೆಗ್ದು ಇಡ್ತಾ ಇದ್ವಿ. ಅವೆಲ್ಲ ತೊಗೊಂಡು ಹೋಗೋದು ಬೇಡ, ಇಲ್ಲೇ ಅಮ್ಮನ ಮನೇಲಿ ಇಟ್ಟೋಗೋಣ ಅಂತ.
ಸೊ ನೀವು ಕೇಳ್ಬೋದು ಎಷ್ಟು ದಿನದಿಂದ ಪ್ಯಾಕ್ ಮಾಡ್ತಿದ್ದೀರಾ ಧನ್ಯ ಅಂತ. ಬಟ್ ಏನಾಗಿದೆ ಪ್ರಾಬ್ಲಮ್ ಅಂದರೆ, ನಾವು ಆ್ಯಕ್ಚುಲಿ ಸೆವೆಂಟೀನ್ತ್ ಹೊರಡಬೇಕು ಅಂತ ಎಲ್ಲದನ್ನೂ ತಕ್ಕೊಂಡು ಎಲ್ಲ ವಾಶ್ ಮಾಡಿ ಇಟ್ಕೊಂಬಿಟ್ವಿ. ಬಟ್ ಅದಾಗಿ ಟೆನ್ ಡೇಸ್ ಎಕ್ಸ್ಟೆಂಡ್ ಆಯಿತು, ನಾವು ಡೇಟ್ ಚೇಂಜ್ ಮಾಡಿದ್ವಿ ಶಿಫ್ಟ್ ಆಗೋದು. ಯಾಕೆ ಅಂತ ಅಂದರೆ ಅದು ಫಿಫ್ಟೀನ್ ಡೇಸ್ ಫಿಫ್ಟೀನ್ ಡೇಸ್ ಆಗುತ್ತೆ, ಮತ್ತು ಇಲ್ಲೂ ಫುಲ್ ಬಾಡಿಗೆ ಕೊಡಬೇಕು, ಅಲ್ಲೂ ಬಾಡಿಗೆ ಕೊಡಬೇಕು ನಾವು. ಸೊ ಅದನ್ನೆಲ್ಲ ಯೋಚನೆ ಮಾಡಿ ಮತ್ತೆ ಚೇಂಜ್ ಮಾಡ್ಕೊಂಡ್ವಿ. ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು ನಮಗೆ.
ಆಮೇಲೆ ಅಲ್ಲಿಂದ ನಾವು ಇದಕ್ಕೆ ಬಂದ್ವಿ, ಎಸ್ ಎನ್ ವಿ ಕೆಗೆ ಬಂದ್ವಿ. ಇಲ್ಲಿ ಸ್ವಲ್ಪ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬರುತ್ತೆ, ಅದಕ್ಕೆ ನಾನು ಇದು ಆ್ಯಕ್ಚುಲಿ ತುಂಬ ಹಿಂದೆಯೇ ವೀಡಿಯೋ ಹಾಕಬೇಕಿತ್ತು, ಬಟ್ ನಾನು ವೇರ್ ಮಾಡಿ ಹಾಕ್ಕೊಂಡು ಮಾಡೋಕ್ಕೆ ಟೈಮೇ ಆಗಿರಲಿಲ್ಲ. ಯಾರಾದರೂ ವೀಡಿಯೋ ಮಾಡಿಕೊಡೋರು ಬೇಕಾಗಿತ್ತು. ದೀಪು ಆರಾಮಾಗಿದ್ದರು ಅವತ್ತು ಅಂತ ತೊಗೊಂಡೋಗಿ ವೀಡಿಯೋ ಮಾಡ್ಕೊಂಡು ಬಂದೆ. ನೋಡಿ ಇದೇ ಒಂದು ಕುರ್ತಾ ಕುರ್ತಾ ಸೆಟ್ ಇದೆ ಆಯಿತಾ, ಪ್ಯಾಂಟು ಟಾಪು ಮತ್ತು ನಿಮಗೆ ದುಪ್ಪಟ್ಟ ಬರುತ್ತೆ. ದುಪ್ಪಟ್ಟನೇ ಅಷ್ಟು ದೊಡ್ಡದಿದೆ. ಮತ್ತು ಇದು ಮಲ್ಮಲ್ ಕಾಟನ್ ಅಂತ ಆಯಿತಾ. ಸಮ್ಮರ್ಗೆ ಹೇಳಿ ಮಾಡಿಸಿದ್ದೀವಿ, ತುಂಬ ಬಿಸಿಲಿತ್ತು ಅಂದರೆ ನೀವು ಮೈ ಮೇಲೆ ಹಾಕ್ಕೊಂಡಿದ್ದೀರಾ ಅಂತಲೇ ಫೀಲ್ ಆಗಲ್ಲ, ಅಷ್ಟು ಚೆನ್ನಾಗಿದೆ ಇದು ಕ್ಲಾತು. ಮತ್ತು ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿದೆ. ಹೈಟ್ ಇರೋರಿಗಂತೂ ಇನ್ನೂ ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಆಲ್ರೆಡಿ ನಾನು Instagram ಲ್ಲಿ ಹಾಕಿರೋದ್ರಿಂದ ನನ್ನ ಹತ್ರ ಜಸ್ಟ್ ಏಯ್ಟ್ ಪೀಸಸ್ ಇತ್ತು. ಏಯ್ಟ್ ಪೀಸಸಲ್ಲಿ ಇವಾಗ ಆಲ್ಮೋಸ್ಟ್ ಫೈವ್ ಪೀಸಸ್ ಖಾಲಿಯಾಗಿದೆ. ಇನ್ನು ಸ್ವಲ್ಪ ಇನ್ನು ಎರಡೆರಡು ಪೀಸ್ ಅಷ್ಟೇ ಮಿಕ್ಕಿರೋದು. ಸೊ ಬೇಗ ಬೇಗ ಮೆಸೇಜ್ ಮಾಡಿ. ಸೊ ಲಾಸ್ಟ್ ಪೀಸಸ್ ಉಳಿದಿದೆ ಅಂತ ನಾನು ಅರೌಂಡ್ ಇನ್ನು ನಿಮಗೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಾಯಿದ್ದೀನಿ, ಎಸ್ಪೆಷಲಿ ನನ್ನ ಸಬ್ಸ್ಕ್ರೈಬರ್ಸ್ಗೆ.
ಸೊ ಇದು ನಿಮಗೆ ರಸ್ಟ್ ಆರೆಂಜಲ್ಲಿ ಬರುತ್ತೆ. ಇನ್ನೊಂದು ಇದರಲ್ಲೇ ಪರ್ಪಲ್ ಕಲರ್ ಬರುತ್ತೆ. ಸೊ ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಇನ್ನು ಯಾವ್ದ್ಯಾವ್ದೆಲ್ಲ ಕಲೆಕ್ಷನ್ಸ್ ಇದೆ ಅನ್ನೋದು ನಾನು ನಿಮಗೆ ತೋರಿಸ್ಬೋದು. ಸೊ ಆಗಲೇ ಹೇಳ್ದಂಗೆ ಇದ್ರದ್ದು ಫ್ಯಾಬ್ರಿಕ್ ಬಂದೇ ಮಲ್ಮಲ್ ಕಾಟನ್ ಅಂತ. ಸಿಕ್ ನೀವು ಇದನ್ನು ಕರ್ಚಿ ಫಸ್ಟು ಸಣ್ಣದಾಗೆ ಫೋಲ್ಡ್ ಮಾಡಿದ್ರು ಫೋಲ್ಡ್ ಆಗುತ್ತೆ, ಆ ಥರ ಫ್ಯಾಬ್ರಿಕ್ಕು ಆಯಿತಾ. ಇದು ಇನ್ನೊಂದು ಡ್ರೆಸ್ಸು. ಇದು ನನಗೆ ಒನ್ ಆಫ್ the favourite, ಒಂದು ನಾನು ಕೂಡ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ಮಲ್ ಕಾಟನಲ್ಲೇ ಬರುತ್ತೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿದೆ ಇದು. ಒಂದು ಎ ಲೈನ್ ಕುರ್ತಿ ಅಂತನಾದರೂ ಅಂದ್ಕೊಳ್ಳಿ, ಅವ್ರ ಮ್ಯಾಕ್ಸಿ ಅಂತ ಹೇಳ್ಬೋದು ಇದನ್ನು. ಇದು ಒನ್ ಪೀಸ್ ಸೆಟ್ ಅಷ್ಟೇ ಇದು. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ.
ಸೊ ಒಳಗೆ ವಿತ್ ಲೈನಿಂಗ್ ಬರುತ್ತೆ, ವಿತ್ ಪ್ಯೂರ್ ಕಾಟನ್ ಬರುತ್ತೆ ನಿಮಗೆ. ತುಂಬ ಅಫೀಷಿಯಲ್ಗೆ ಸ್ಟ್ಯಾಂಡರ್ಡಾಗೆ ಕಾಣಿಸುವಂಥ ಡ್ರೆಸ್ ಇದು. ಓಕೆ, ನಾನು ರೀಲ್ಸ್ಗೋಸ್ಕರ ತುಂಬ ವೀಡಿಯೋಸ್ ಮಾಡ್ಕೊಂಡಿದ್ದೆ, ಅದನ್ನು ಹಾಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನನಗೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಮೆಸೇಜ್ ಮಾಡಿ ಕೇಳ್ಬೋದು. ಯಾಕೆ ಅಂದರೆ ತುಂಬ ಜನ ನನಗೆ ಕಂಪ್ಲೇಂಟ್ ಏನು ಬಂದಿರೋದು ಅಂದರೆ, ನಾವು Instagram ಯೂಸ್ ಮಾಡಲ್ಲ, ಸೊ ನಮಗೆ ಗೊತ್ತಾಗಲ್ಲ, ನೀವಿಲ್ಲ ಒಂದು ಗ್ರೂಪ್ ಮಾಡಿ, ಇಲ್ಲ ಅಂದರೆ ನೀವು ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೀರಿ ಅಂತ. ಸೊ ನಾನು ನೋಡ್ದಂಗೆ ರೀಲ್ಸ್ ಅಂದರೆ ಶಾರ್ಟ್ಸ್ ಹಾಕಿದಾಗ ಅಷ್ಟು ರೀಚ್ ಆಗಲ್ಲ, ಹಿಂಗೆ ವೀಡಿಯೋದಲ್ಲಿ ತೋರಿಸಿದಾಗ ನಿಮಗೆ ತುಂಬ ಜನಕ್ಕೆ ರೀಚ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಆಮೇಲೆ ಇದು ಇನ್ನೊಂದು ಡ್ರೆಸ್ಸು. ಇದು ನಿಮಗೆ ಸ್ಲೀವು ಸ್ವಲ್ಪ ಸ್ಮಾಲ್ ಬರುತ್ತೆ, ಶಾರ್ಟ್ ಬರುತ್ತೆ, ಬಟ್ ಒಳಗಡೆ ಸ್ಲೀವ್ಸು ಎಕ್ಸ್ಟ್ರಾ ಇರುತ್ತೆ. ನೀವು ಎಷ್ಟು ಬೇಕಾದರೂ, ಅಂದರೆ ಒಂದು ಸ್ಟ್ಯಾಂಡರ್ಡ್ ಡ್ರೆಸ್ಸಿಗೆ ಎಷ್ಟು ಸ್ಲೀವ್ಸ್ ಕೊಡಬೇಕೋ ಕೊಡ್ತಾರೆ. ನಿಮಗೆ ಸ್ಲೀವ್ಸ್ ಬೇಕಪ್ಪ ನನಗೆ ಅಂತ ಅಂದರೆ ಅಟ್ಯಾಚ್ ಮಾಡಿಸ್ಕೋಬೋದು ಅಷ್ಟೇ. ಮತ್ತು ಹಿಂದ್ಗಡೆ ಟ್ಯಾಸಲ್ಸ್ ಕೊಟ್ಟಿರ್ತಾರೆ ಇದಕ್ಕೆ. ಲೈಕ್ ನೀವು ಸ್ವಲ್ಪ ಲೂಸ್ ಆಯ್ತಂದರೆ ಹಿಂದೆ ಕಟ್ಕೋಬೋದು, ಕ್ಲೀನಾಗಿ ನಿಮ್ಮ ಬಾಡಿ ಶೇಪ್ಗೆ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿದೆ ಡ್ರೆಸ್ಸು, ಜಾರ್ಜೆಟ್ ಮೆಟೀರಿಯಲ್ಲು. ನೀವು ನಾನು ಆಗಲೇ ಹೇಳ್ದಂಗೆ ಇದನ್ನು ಅಷ್ಟೇ ಡೈಲಿ ವಾಶ್ ಮಾಡಿದ್ರು ಏನೂ ಆಗಲ್ಲ. ಜಾರ್ಜೆಟ್ ಮೆಟೀರಿಯಲ್ ನಿಮಗೆ ಗೊತ್ತಿರುತ್ತೆ. ಸೊ ಜಾರ್ಜೆಟ್ ಅಂದರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಅಂದರೆ ತುಂಬ ನಾನೇನು ಜಾಸ್ತಿ ಪ್ರೈಸಸ್ ಹೇಳಲ್ಲ. ಸೊ ನೀವು ಮೆಸೇಜ್ ಮಾಡಿದ್ರೆ ಗೊತ್ತಾಗುತ್ತೆ. ಪ್ಲೀಸ್ ಒಂದ್ಸಲಿ ಮೆಸೇಜ್ ಮಾಡಿ.
ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಸೀದಾ ಮನೆಗೆ ಹೊರಟ್ವಿ. ಸೊ ಇವರು ನಮ್ಮ ಕ್ಯಾಮ್ರಾಮ್ಯಾನ್, ಲಗೇಜ್ ಮ್ಯಾನ್ <laughs> ಎಲ್ಲರೂ ಅಷ್ಟೇ. ಸೊ ಖುಷಿ ಆಗತ್ತೆ ಸಪೋರ್ಟ್ ಮಾಡಬೇಕಾದ್ರೆ. ಅಯ್ಯೋ ಹೋಗು, ನಾನು ಅದನ್ನೆಲ್ಲ ಯಾರು ಮಾಡ್ತಾರೆ ಅಂತ ಹೇಳೋರು ಇರ್ತಾರೆ. ಸೊ ಅದ್ರ ಜೊತೆಗೆ ಇಲ್ಲ ಬಾ ನಾನು ಮಾಡ್ಕೊಡ್ತೀನಿ, ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳೋರು ಇರ್ತಾರೆ. ಸೊ ಸೊ ಅಲ್ಲಿಂದ ತಣ್ಣಗೆ ಜ್ಯೂಸ್ ಕುಡಿಯೋಣ ಅಂತ ತನು ಜ್ಯೂಸ್ ಸೆಂಟರಿಗೆ ಬಂದ್ವಿ. ನಂಗಿಲ್ಲಿ ಮ್ಯಾಂಗೋ ಜ್ಯೂಸು ಮತ್ತು ಈ ಕರ್ಬೂಜ ಹಣ್ಣಿನ ಜ್ಯೂಸು ತುಂಬಾ ಇಷ್ಟ. ಎಷ್ಟು ಕ್ಲೀನಾಗಿ ಮಾಡಿಕೊಡ್ತಾರೆ, ಹಾಗೆ ಸಿಕ್ಕಾಪಟ್ಟೆ ಆಫರ್ಡಬಲ್ ಪ್ರೈಸಲ್ಲೂ ಕೊಡ್ತಾರೆ. ಸಿ ರಶ್ ಇರುತ್ತೆ ಇಲ್ಲಿ, ಜ್ಯೂಸ್ ತೊಗೊಳಕ್ಕೆ ನಿಮಗೊಂದು ಎರಡು ಮೂರು ನಿಮಿಷ ಕಾಯಬೇಕು. ಮೇ ಬಿ ಇದನ್ನೆಲ್ಲ ನಾನು ಶಿವಮೊಗ್ಗದಲ್ಲಿ ಮಿಸ್ ಮಾಡ್ಕೊತೀನಿ. ಏನು ಬೇಕೋ ಅದನ್ನು ಪಟ್ ಅಂತ ಹೋಗಿ ನಾನು ದೀಪು ತಿನ್ಕೊಂಡು ಬರ್ತಾಯಿದ್ವಿ. ತಿನ್ನೋಕ್ಕೆ, ಸುತ್ತಾಡೋಕ್ಕೆ, ಹೋಟ್ಲಿಗೆ ಹೋಗೋಕ್ಕೆ, ತಿನ್ನೋಕ್ಕೆ ನಾವು ಯಾವತ್ತೂ ಹಿಂಜರಿಯಲ್ಲ. ದುಡ್ಡಿದ್ರೂ ತಿಂತೀವಿ, ದುಡ್ಡಿಲ್ಲ ಅಂದರೂ ತಿಂತೀವಿ ಈ ಥರ.
ಅದರಲ್ಲಿ ಇನ್ವೆಸ್ಟ್ ಮಾಡಿದಾಗ ನನಗೇನೂ ಬೇಜಾರಾಗಲ್ಲ. ನನಗೆ ಹೋಗಿ ಒಂದು ಎರಡು ಸಾವಿರ ರೂಪಾಯಿದು ಚೆನ್ನಾಗಿ ತಿನ್ಕೊಂಬಂದರೆ ಬೇಜಾರಾಗಲ್ಲ. ಅದೇ ಎರಡು ಸಾವಿರ ರೂಪಾಯಿ ಎಲ್ಲಾದರೂ ಏನಾದ್ರು ತೊಗೊಂಬಂದೆ ಅಂದರೆ ರಿಗ್ರೆಟ್ ಮಾಡ್ತಾಯಿರ್ತೀನಿ ಈ ಥರ. ಒಬ್ಬೊಬ್ರಿಗೆ ಒಂದೊಂದು ಥರ, ಕೆಲವ್ರಿಗೆ ಒಂದೊಂದು ಥರ ಅನಿಸುತ್ತೆ. ನಮಗೆ ಇದರಲ್ಲಿ ಇನ್ವೆಸ್ಟ್ ಮಾಡೋದು, ಸುತ್ತಾಡೋದು, ತಿನ್ನೋದ್ರಲ್ಲಿ ನನಗೆ ಖುಷಿ ಈ ಥರ ಅಷ್ಟೇ ಗಾಯ್ಸ್. ಆಮೇಲೆ ಪಾಪು ಬರೋಷ್ಟೊತ್ತಿಗೆ ಬ್ರೋಕ್ಲಿ ತಿನ್ಕೊಂಡು ಕೂತಿದ್ಲು, ಅವಳ ಫೇವ್ರೆಟು. ಅವಳಿಗೆ ಏನು ತಿನ್ಬ ತಿನ್ನೋದೇ ಬೇಡ ಅನಿಸ್ದಾಗ ಲಾಸ್ಟ್ ಆಪ್ಷನ್ ಇದು. ಆವಾಗ ಚೆನ್ನಾಗಿ ತಿನ್ಕೋತಾಳೆ. ಜಸ್ಟ್ ಸಾಲ್ಟ್ ಹಾಕಿ ಕೊಟ್ಟರೆ ಸಾಕು, ಚೆನ್ನಾಗಿ ಹುರಿದ್ಬಿಟ್ಟು ಕೊಟ್ಟರೆ ಸಾಕು, ಅವಳಿಗೆ ಇಷ್ಟ ಆಗುತ್ತೆ ನೋಡಿ, ಸೂಪರ್ ಅಂತೆ. <laughs> ಸೊ ಟಿ ವಿ ನೋಡಿಕೊಂಡು ತಿಂತಾಯಿದ್ದಾಳೆ. ಆಬ್ವಿಯಸ್ಲಿ ಟಿ ವಿ ನೋಡ್ತಾಳೆ, ಫೋನ್ ನೋಡ್ತಾಳೆ, ಎಲ್ಲದನ್ನು ಮಾಡ್ತಾಳೆ. ನಮ್ಮ ಪಾಪ ಏನು ಸ್ಪೆಷಲ್ ಅಲ್ಲ, ಬಟ್ ಒಂದು ಲಿಮಿಟಲ್ಲಿ ಕೊಡ್ತೀವಿ ಅಷ್ಟೆ.